ಹಾಯ್ ಗಾಯ್ಸ್, ನಾನು Ashwini from Mangalore. Welcome back to my channel. Friends, ಇವತ್ತಿನ ನನ್ನ ವ್ಲಾಗ್ನಲ್ಲಿ ನಾನೊಂದು ರೆಸಿಪಿ ಪ್ರಿಪೇರ್ ಮಾಡ್ತಾ ಇದ್ದೇನೆ. ಯಾವುದ ರೆಸಿಪಿ ಅಂದರೆ, ಈ ರೆಸಿಪಿ ಬಂದುಬಿಟ್ಟು ಮಳೆಗಾಲದಲ್ಲಿ ತುಂಬಾ ಸಖತ್ತಾಗಿರ್ತದೆ. ಸೊ ಸಖತ್ ಸ್ಪೈಸಿ ಆಗಿರುವ, ಸಖತ್ ಜ್ಯೂಸಿ ಆಗಿರುವ ರೆಸ್ಟೋರೆಂಟ್ ಶೈಲಿಯಲ್ಲಿ ಪೆಪ್ಪರ್ ಚಿಕನನ್ನು ಹೇಗೆ ಮಾಡೋದು ಅಂತ ನಾನಿವತ್ತು ಹೇಳಿಕೊಡ್ತಾ ಇದ್ದೇನೆ. ಸೊ ರೆಸಿಪಿ ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅವರೆಲ್ಲ ಬೇಗ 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 ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಇವತ್ತಿನ ನನ್ನ ರೆಸಿಪಿ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿನ ಶುರು ಮಾಡೋಣ.
ನಾವಿವತ್ತು ಸ್ಪೈಸಿ ಮತ್ತು ಜ್ಯೂಸಿ ಆಗಿರುವ ರೆಸ್ಟೋರೆಂಟ್ ಶೈಲಿಯಲ್ಲಿ ಪೆಪ್ಪರ್ ಚಿಕನನ್ನು ಹೇಗೆ ಮಾಡೋದು ಅಂತ ನೋಡ್ತಾ ಇದ್ದೇವೆ. ಇದು ತುಂಬಾ ಈಸಿಯಾಗಿ ಮಾಡ್ಬೋದು. ಈ ಥರ ಒಮ್ಮೆ ನೀವು ಪೆಪ್ಪರ್ ಚಿಕನ್ ಮಾಡಿದರೆ ಪ್ರತಿ ಸಲ ಹೀಗೇ ಮಾಡಿ ತಿನ್ನುವ ಅಂತ ಅನ್ನಿಸ್ತದೆ. ಅಷ್ಟೊಂದು ಸೂಪರಾದ ಟೇಸ್ಟ್. ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು ಚಿಕನೆಲ್ಲ ಯಾವ ಥರ ಮಸಾಲೆಯನ್ನು ಹೀರ್ಕೊಂಡಿದೆ, ಯಾವ ಥರ ಕಾಣ್ತಾ ಇದೆ ಅಂತ. ಸೊ ಫಸ್ಟಿಗೆ ನಾನೊಂದು ಪ್ಯಾನ್ ತಗೊಂಡಿದ್ದೇನೆ. ಅದಕ್ಕೆ ಎರಡು ಸ್ಪೂನ್ ಆಗುವಷ್ಟು ಪೆಪ್ಪರ್ ಹಾಕಿದ್ದೇನೆ. ಇದನ್ನೆಲ್ಲ ನಾನು ಡ್ರೈ ರೋಸ್ಟ್ ಮಾಡ್ತಾ ಇದ್ದೇನೆ. ಒಂದು ಸ್ಪೂನ್ನಷ್ಟು ಕೊತ್ತಂಬರಿ ಬೀಜ, ಒಂದು ಸ್ಪೂನ್ನಷ್ಟು ಜೀರಿಗೆ ಹಾಕಿದ್ದೇನೆ. ಹಾಗೆಯೇ ಅರ್ಧ ಸ್ಪೂನ್ ಆಗುವಷ್ಟು ಸೋಂಪನ್ನು ಹಾಕಿ ಡ್ರೈ ಆಗಿ ಫ್ರೈ ಮಾಡ್ತಾ ಇದ್ದೇನೆ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಒಳ್ಳೆ ಘಮ ಬರುವ ತನಕ ಫ್ರೈ ಮಾಡಿಕೊಳ್ಬೇಕು. ಎಣ್ಣೆ ಏನು ಹಾಕಲಿಕ್ಕೆ ಹೋಗಲಿಲ್ಲ, ಹಾಗೆಯೇ ನಾನು ಫ್ರೈ ಮಾಡ್ತಾ ಇದ್ದೇನೆ. ಸೊ ಇದು ತುಂಬ ಚೆನ್ನಾಗಿ ಬರ್ತದೆ. ನಂತರ ಇದನ್ನು ಸೊ ನೋಡಿ, ಈಗ ಕಲರೆಲ್ಲ ಚೇಂಜ್ ಆಗಿದೆ ಸ್ವಲ್ಪ ಮಟ್ಟಿಗೆ. ಸೊ ಇಷ್ಟಾದರೆ ಸಾಕಾಗ್ತದೆ. ಇನ್ನು ನಾವಿದನ್ನು ಕುಟ್ಟಾಣಿಯಲ್ಲಿ ಪೌಡರ್ ಮಾಡಿಕೊಳ್ಬೇಕು. ಯಾಕಂದರೆ ಕುಟ್ಟಾಣಿಯಲ್ಲಿ ಪೌಡರ್ ಮಾಡೋದ್ರಿಂದ ಚೆಂದ ಫ್ಲೇವರ್ ಬರ್ತದೆ, ಅದರಲ್ಲಿ ಘಮ ಇನ್ನೂ ಜಾಸ್ತಿ ಆಗ್ತದೆ. ಮತ್ತು ಕುಟ್ಟಾಣಿ ಇಲ್ಲದಿದ್ದರೆ ಮಾತ್ರ ಮಿಕ್ಸಿಯಲ್ಲಿ ಮಾಡಲಿಕ್ಕೆ ಹೋಗಿ. ಸೊ ನಾನಿವತ್ತು ಕುಟ್ಟಾಣಿ ಇದೆ ನನ್ನ ಹತ್ರ, ಹಾಗಾಗಿ ಕುಟ್ಟಾಣಿಯಲ್ಲೇ ಪೌಡರ್ ಮಾಡ್ತಾ ಇದ್ದೇನೆ. ಮತ್ತು ಚೆನ್ನಾಗಿ ಪೌಡರ್ ಆಗಬೇಕು ಅಂತ ಏನಿಲ್ಲ, ಸ್ವಲ್ಪ ತರಿ ತರಿ ಆದರೆ ಸಾಕಾಗ್ತದೆ. ನಾನು ತೋರಿಸ್ತೇನೆ ಎಷ್ಟು ಆಗಬೇಕು ಅಂತ. ಸೊ ಇದು ಚೆನ್ನಾಗಿ ಬರ್ತದೆ ನೋಡಿ, ಇಷ್ಟರ ಮಟ್ಟಿಗೆ ಆದರೆ ಸಾಕು. ಇದರಲ್ಲಿ ನಿಮಗೆ ಸ್ವಲ್ಪ ಸ್ವಲ್ಪ ಕಾಳುಗಳು ನೋಡಲಿಕ್ಕೆ ಸಿಗ್ತದೆ. ಸೊ ಅಷ್ಟಾದರೆ ಸಾಕು. ಈಗ ನಾನೊಂದು ಪ್ಯಾನ್ ತಗೊಳ್ತೇನೆ. ಆ ಪ್ಯಾನಿಗೆ ಒಂದು ಹಂಡ್ರೆಡ್ ಎಮ್ ಎಲ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡ್ತಾ ಇದ್ದೇನೆ. ಸೊ ತೆಂಗಿನ ಎಣ್ಣೆಯಲ್ಲಿ ಪೆಪ್ಪರ್ ಚಿಕನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರ್ತದೆ. ಸೊ ಇದಕ್ಕೇ ನಾನೀಗ ಒಂದು ಎಣ್ಣೆ ಬಿಸಿಯಾದ ನಂತರ ಮೂರು ಗೆಲ್ಲಾಗುವಷ್ಟು ಕರಿಬೇವಿನ ಎಲೆಗಳನ್ನು ಹಾಕ್ತಾ ಇದ್ದೇನೆ. ಇದು ಜಸ್ಟ್ ನಾನು ಸ್ವಲ್ಪ ಫ್ರೈ ಮಾಡಿ ತೆಗಿತಾ ಇದ್ದೇನೆ, ಯಾಕಂದರೆ ಲಾಸ್ಟಿಗೆ ಬೇಕು ನನಗೆ, ಅದಕ್ಕೋಸ್ಕರ. ಸೊ ಈಗನೇ ಫ್ರೈ ಮಾಡೋದ್ರಿಂದ ಆ ಎಣ್ಣೆಯಲ್ಲಿ ಕರಿಬೇವಿನ ಎಲೆಗಳ ಘಮ ಹಾಗೆಯೇ ಉಳ್ಕೊಳ್ತದೆ. ಅದಕ್ಕೇ ನಾನು ಫಸ್ಟಿಗೆ ಫ್ರೈ ಮಾಡೋದು. ಸೊ ಅದೇ ಎಣ್ಣೆಗೆ ಈಗ ನಾನು ಒಂದು ಹದಿನೈದು ಸಲ ಆಗುವಷ್ಟು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಜ್ಜಿ ಹಾಕಿ ನೀವು. ನಾನಿಲ್ಲಿ ಸಿಪ್ಪೆ ತೆಗಿಲಿಲ್ಲ, ಹಾಗೆಯೇ ಹಾಕಿದ್ದೇನೆ. ಸಿಪ್ಪೆ ಇಟ್ಟು ಹಾಕೋದ್ರಿಂದ ಇನ್ನೂ ಚೆನ್ನಾಗಿ ಬರ್ತದೆ.
ಹಾಗಾಗಿ ಈಗ ಸ್ವಲ್ಪ ಫ್ರೈ ಆದ ನಂತರ ಕಲರ್ ಸ್ವಲ್ಪ ಚೇಂಜ್ ಆದ ನಂತರ ಅದನ್ನು ಕೂಡ ಸ್ವಲ್ಪ ನಾನು ತೆಗೆದಿಟ್ಟಿದ್ದೇನೆ, ಅಂದರೆ ಫೈನಲ್ ಹಾಕಿ ಹಾಕಲಿಕ್ಕೆ ಬೇಕಾಗ್ತದೆ ಅದಕ್ಕೋಸ್ಕರ. ಈಗ ನಾನೊಂದು ಆರರಿಂದ ಎಂಟು ಉದ್ದ ಮೆಣಸನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ತಾ ಇದ್ದೇನೆ. ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕು ಈಗ. ಸೊ ಈಗ ಇದನ್ನು ಕೂಡ ನಾನೊಂದು ಎರಡು ಮೆಣಸನ್ನು ತೆಗೆದಿಟ್ಟಿದ್ದೇನೆ. ಸೊ ಹಾಗಾಗಿ ಎರಡು ಮೆಣಸು, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕರಿಬೇವಿನ ಎಲೆಗಳನ್ನು ತೆಗೆದಿಟ್ಟಿದ್ದೇನೆ. ನಂತರ ಇಲ್ಲಿ ನಾನು ಎರಡು ಮಧ್ಯಮ ಗಾತ್ರದ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಇದನ್ನು ನಾನು ಸಪೂರಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಸೊ ಅದನ್ನು ಈರುಳ್ಳಿ ಹಾಕಿ ಒಮ್ಮೆ ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಕೆಂಪು ಅಂದರೆ ತುಂಬ ಕಲರ್ ಬರಬೇಕು ಇಲ್ಲ ಅಂತ ಇಲ್ಲ, ಸ್ವಲ್ಪ ಕಲರ್ ಚೇಂಜ್ ಆದ ನಂತರ ನಾನು ಮೂರು ಮೆಣಸಿನಕಾಯಿ ತಗೊಂಡಿದ್ದೇನೆ, ಅದನ್ನು ಸಹ ಉದ್ದಕ್ಕೆ ಕಟ್ ಮಾಡಿದ್ದೇನೆ. ಸೊ ಈಗ ಇದರಲ್ಲಿ ಮೆಣಸಿನ್ಕಾಯಿ, ಉದ್ದ ಮೆಣಸು ಅಂದರೆ ಹಸಿರು ಮೆಣಸು, ಕೆಂಪು ಮೆಣಸು ಮತ್ತು ಪೆಪ್ಪರ್, ಈ ಮೂರರ ಖಾರ ಉಂಟಲ್ಲ ತುಂಬ ಮಜವಾಗಿರ್ತದೆ. ಸೊ ಈಗ ಚೆನ್ನಾಗಿ ಫ್ರೈ ಆಗಿದೆ ಈರುಳ್ಳಿ ಎಲ್ಲ. ಸೊ ಈ ಟೈಮಲ್ಲಿ ನಾನು ಒಂದು ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನಾನು ಬೆಳ್ಳುಳ್ಳಿ ಕೂಡ ತಗೊಂಡಿದ್ದೇನೆ, ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ತಗೊಂಡಿದ್ದೇನೆ. ಇದು ಘಮ ಚೆನ್ನಾಗಿ ಬರ್ತದೆ ನೋಡಿ. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ ಎಲ್ಲ. ಈ ಟೈಮಲ್ಲಿ ನಾನು ಒಂದು ಕೆ ಜಿ ಆಗುವಷ್ಟು ಬಾಯ್ಲರ್ ಚಿಕನನ್ನು ತಗೊಂಡಿದ್ದೇನೆ. ಇದು ನಾನು ಸಣ್ಣಕ್ಕೆ ಪೀಸ್ ಮಾಡಿದ್ದೇನೆ, ಹಾಗೆಯೇ ಸ್ಕಿನ್ ಔಟ್ ಚಿಕನನ್ನು ತಗೊಂಡಿದ್ದೇನೆ. ಆರೋಗ್ಯದ ದೃಷ್ಟಿಯಿಂದ ನೋಡಿದರೆ ಸ್ಕಿನ್ ಔಟ್ ಚಿಕನ್ ತುಂಬಾ ಒಳ್ಳೆಯದು, ಅದಕ್ಕೋಸ್ಕರ ಸ್ಕಿ ವಿತ್ ಸ್ಕಿನ್ಗಿಂತ ಸ್ಕಿನ್ ಔಟ್ ಒಳ್ಳೆಯದು. ಸೊ ಚಿಕನ್ ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ಇದನ್ನು.
ಇದಕ್ಕೇ ನಾನೀಗ ಒಂದು ಅರ್ಧ ಚಮಚದಷ್ಟು ಅರಶಿನ ಪೌಡರನ್ನು ಹಾಕಿದ್ದೇನೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ಪುಡಿ ಉಪ್ಪು ಬಳಸಿದ್ದೇನೆ ನಾನಿಲ್ಲಿ. ಸೊ ಉಪ್ಪು ಮತ್ತು ಅರಶಿನ ಪುಡಿ ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಆಗಬೇಕು ಇದು. ಮತ್ತು ಇದಕ್ಕೆ ಸ್ವಲ್ಪ ಒಂದು ಅರ್ಧ ಲೋಟೆಯಷ್ಟು ನೀರು ಹಾಕಬೇಕು. ಅಂದರೆ ಸಣ್ಣ ಲೋಟೆಯಲ್ಲಿ ಹೇಳುವುದಾದ್ರೆ ಅರ್ಧ ಲೋಟೆಯಷ್ಟು ನೀರು, ಒಂದು ಹಂಡ್ರೆಡ್ ಎಮ್ ಎಲ್ ಅಂತ ಹೇಳ್ಬೋದು. ಯಾಕಂದರೆ ಕೆಲವರು ಖಾಲಿ ಹಾಗೆಯೇ ಎಣ್ಣೆಯಲ್ಲಿ ಫ್ರೈ ಮಾಡ್ತಾರೆ ಚಿಕನನ್ನು. ಆಗ ಚಿಕನ್ ಏನಾಗ್ತದೆ ಅಂದರೆ ರಬ್ಬರ್ ಥರ ಆಗ್ತದೆ, ತುಂಬ ಗಟ್ಟಿ ಗಟ್ಟಿ ಥರ ಆಗ್ತದೆ. ಸೊ ನಾವು ನೀರು ಸ್ವಲ್ಪ ಹಾಕಿ ಬೇಯಿಸೋದ್ರಿಂದ ಚೆನ್ನಾಗಿ ಬರ್ತದೆ, ಅಂದರೆ ಚಿಕನ್ ಎಲ್ಲ ಜ್ಯೂಸಿಯಾಗಿ ಬರ್ತದೆ. ಸೊ ಹಾಗಾಗಿ ನಾನು
ಸ್ವಲ್ಪ ನೀರು ಆ್ಯಡ್ ಮಾಡ್ತಾ ಇದ್ದೇನೆ. ಸೊ ನೀರೆಲ್ಲ ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳ ಮುಚ್ಚಿ ಒಂದು ಹದಿನೈದು ನಿಮಿಷ ಬೇಯಲಿಕ್ಕೆ ಬಿಡಬೇಕು ಇದನ್ನು. ಇದೊಂದು ಚೆನ್ನಾಗಿ ಬೇಯಲಿ, ಒಂದು ಏಯ್ಟಿ ಪರ್ಸೆಂಟ್ನಷ್ಟು ಬೇಯಬೇಕು. ನೋಡಿ, ಈಗ ಮುಚ್ಚಳ ತೆಗೆದು ನೋಡುವಾಗ ಎಂಬತ್ತು ಪರ್ಸೆಂಟಷ್ಟು ಬೆಂದಿದೆ ಈಗ ಚಿಕನ್. ಈ ಟೈಮಲ್ಲಿ ನಾವು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೇವಲ್ಲ, ಆ ಮಿಶ್ರಣವನ್ನು, ಆ ಪೌಡರನ್ನು ಈಗ ಹಾಕಬೇಕು. ನಿಮಗೆ ನೋಡಲಿರುವಾಗ ಗೊತ್ತಾಗ್ಬೋದು ಚೆನ್ನಾಗಿ ತರಿ ತರಿಯಾಗಿ ಉಂಟು. ಇದು ಚೆಂದ ಫ್ಲೇವರ್ ಬರ್ತದೆ, ಒಳ್ಳೆ ಘಮ ಕೊಡ್ತದೆ. ಸೊ ಆ ಪೌಡರ್ ಹಾಕಿದ ನಂತರ ಒಮ್ಮೆ ಚೆನ್ನಾಗಿ ಸೆಟ್ ಮಾಡಿಕೊಳ್ಬೇಕು. ಅಂದರೆ ಚಿಕನ್ಗೆಲ್ಲ ಮಸಾಲ ಚೆನ್ನಾಗಿ ಬೆರ್ಕೊಳ್ಬೇಕು. ಮತ್ತು ಇದು ಖಾರ ಉಂಟಲ್ಲ ಸರಿಯಾಗಿರ್ತದೆ, ಯಾಕಂದರೆ ಮೆಣಸಿನ್ಕಾಯಿ ಹಾಕಿರ್ತೀರಿ, ಉದ್ದ ಮೆಣಸು ಹಾಕಿರ್ತೀರಿ, ಪೆಪ್ಪರ್ ಹಾಕಿರ್ತೀರಿ, ಎಲ್ಲ ಕರೆಕ್ಟಾಗಿರ್ತದೆ ಈ ಮೆಷರ್ಮೆಂಟಲ್ಲಿ ತಗೊಳ್ಳೋದಾದರೆ. ನೋಡಿ ಈಗೆಲ್ಲ ಕೂಡಿಕೊಂಡಿದೆ ಚೆನ್ನಾಗಿ ಖಾರ ಎಲ್ಲ. ಸೊ ಈ ಸೆಟ್ ಆದ ನಂತರ ನೀವು ಬೇರೆಯೇ ಪ್ಲೇಟಲ್ಲಿ ತೆಗೆದಿಟ್ಟಿದ್ದಾರಲ್ಲ ಮೆಣಸು, ಬೆಳ್ಳುಳ್ಳಿ, ಕರಿಬೇವಿನ ಎಲೆಗಳೆಲ್ಲ, ಅದನ್ನೆಲ್ಲ ಈ ಟೈಮಲ್ಲಿ ಹಾಕಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ಆಲ್ಮೋಸ್ಟ್ ಆಗಿದೆ ನಮ್ಮ ಪೆಪ್ಪರ್ ಚಿಕನ್. ಯಾವ ಥರ ಈಸಿಯಾಗಿ ಮಾಡಿದ್ವಿ ನೋಡಿ. ನೀವು ಕೂಡ ಇದನ್ನು ಮನೆಯಲ್ಲಿ ಟ್ರೈ ಮಾಡಬೇಕು, ಹಾಗೆಯೇ ಕಮೆಂಟ್ಸಲ್ಲಿ ತಿಳಿಸಬೇಕು ಯಾವ ಥರ ಬಂದಿದೆ ಅಂತ. ಈ ಟೈಮಲ್ಲಿ ನಾನು ಅಟ್ the ಎಂಡಿಗೆ ಒಂದು ಸ್ಪೂನಷ್ಟು ಲೆಮನ್ ಜ್ಯೂಸ್ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮೇಲೆ ಉದುರಿಸಿಕೊಂಡು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡಿ ಬಿಟ್ಟರೆ ಆಯಿತು, ನಮ್ಮ ಪೆಪ್ಪರ್ ಚಿಕನ್ ರೆಡಿ. ಇದು ತುಂಬಾ ಈಸಿ ಮಾಡಲಿಕ್ಕೆ, ಜಾಸ್ತಿ ಟೈಮ್ ಕೂಡ ತಗೊಳ್ಳೋದಿಲ್ಲ. ಸೊ ಇದು ತುಂಬಾ ಡಿಫ್ರೆಂಟ್ ಆಗಿರ್ತದೆ. ರೆಸ್ಟೋರೆಂಟಲ್ಲೆಲ್ಲ ಈ ಥರನೇ ಮಾಡೋದು ಜಾಸ್ತಿಯಾಗಿ. ಸೊ ನೀವು ಮನೆಯಲ್ಲಿ ಟ್ರೈ ಮಾಡಿ. ಈ ಮಳೆಗಾಲದಲ್ಲಿ ಅಂತೂ ಅದ್ಭುತವಾಗಿರ್ತದೆ ನೋಡಿ. ಪೀಸೆಲ್ಲ ನೋಡುವಾಗ ನಿಮಗೆ ಗೊತ್ತಾಗ್ಬೋದು ಯಾವ ಥರ ಕಲರ್ ಬಂದಿದೆ ಅಂತ. ಕಲ್ಲರ್ ಏನು ಹಾಕದೇನೆ ಎಷ್ಟೊಂದು ಗ್ರೀನಾಗಿ ಬಂದಿದೆ ನೋಡಿ. ಯಾವಾಗಲೂ ಒಂದೇ ಥರ ಚಿಕನ್ ಮಾಡುವ ಬದಲು ಈ ಥರ ಮಾಡಿದರೆ ತುಂಬಾ ಡಿಫ್ರೆಂಟ್ ಆಗಿರ್ತದೆ. ನಮ್ಮ ಚಿಕನ್ ಚೆನ್ನಾಗಿ ಬೆಂದಿದೆ, ಮಾಂಸ ಎಲ್ಲ ಬೋನನ್ನು ಬಿಟ್ಕೊಂಡು ಬರ್ತಾ ಇದೆ, ಚೆನ್ನಾಗಿ ಆಗಿದೆ ನೋಡಿ, ಪರ್ಫೆಕ್ಟಾಗಿ ಆಗಿದೆ. ನೀವು ಕೂಡ ಮನೆಯಲ್ಲಿ ಡೆಫಿನೆಟ್ಲಿ ಟ್ರೈ ಮಾಡಲೇಬೇಕು ಇದನ್ನು, ಯಾಕಂದರೆ ಅಷ್ಟು ಚೆನ್ನಾಗಿರುವ ರೆಸಿಪಿ ಇದು. ನಾನು ಇವತ್ತಿನ ರೆಸಿಪಿ ನಿಮಗೆಲ್ಲರಿಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕೆ thank you so much friends. ಹೀಗೇ ಸಪೋರ್ಟ್ ಮಾಡಿ.